ಯಾಕೆಂದ್ರೆ ಇವತ್ತು ನಮ್ಮ ವೇದಿಕೆಯಲ್ಲಿ ಇಷ್ಟೊಂದು ಜನ ಹೆಣ್ಮಕ್ಳಿದ್ದೀವಿ, ಒಂದಲ್ಲ ಒಂದು ರೀತಿಯಲ್ಲಿ ಸಾಧನೆ ಮಾಡಿರೋರಿದ್ದೀರಿ. ಇದರ ಮಧ್ಯೆ ಸ್ವಾಮೀಜಿಯವರು ಇಲ್ಲಿ ಕೂತಿದ್ದಾರೆ. ಜಗತ್ತಿಗೆ ದಿನನಿತ್ಯವೂ ಅವರೊಬ್ಬ ಸ್ವಾಮೀಜಿಯಾಗಿ ಕಂಡ್ರು ನಮ್ಮೊಂದಿಗೆ ಕುಳಿತಿರ್ತಕ್ಕಂಥ ಮಾತೃಶ್ರೀಯವರು ಕೂತಿದ್ದಾರೆ ನಮ್ಗಳ ಜೊತೆಲಿ ಅಂತ ನನಗನ್ಸುತ್ತೆ. ತಾಯಿ ಹೃದಯ ಯಾವ ಪುರುಷನಲ್ಲಿರುತ್ತೋ ಆತನಿಗೆ ಪುರುಷ ಮತ್ತು ಸ್ತ್ರೀ ಅನ್ನುವ ಭೇದಕ್ಕಿಂತ ಹೆಚ್ಚು ಎಲ್ಲರನ್ನೂ ಪ್ರೀತಿಸುವ ಮಾತೃ ಹೃದಯ ಆಗಿರ್ತಾರೆ ಅಂತಲೇ ನನ್ನ ಭಾವನೆ. ಯಾವ ಕುಟುಂಬದಲ್ಲಿ ಮಹಿಳೆಯರನ್ನ ಗೌರವಿಸುವ, ಮಹಿಳೆಯರ ಬಗ್ಗೆ ಕಾಳಜಿ ಇರ್ತಕ್ಕಂತಹ ಮಾತೃ ಹೃದಯದ ಪುರುಷ ಇರ್ತಾನೋ ಅಲ್ಲಿ ಮಹಿಳೆಯರಿಗೆ ತೊಂದರೆ ಇರೋದಿಲ್ಲ. ಅಂದರೆ ಯಾವ ಅರ್ಥದಲ್ಲಿ ಅಂದರೆ ಅವಳ ಉನ್ನತಿಗೆ ಅಲ್ಲಿ ಅವಕಾಶ ಇರ್ತದೆ, ಅವಳ ಬಗ್ಗೆ ಅವನು ಚಿಂತೆ ಮಾಡ್ತಾನೆ. ಅದು ಮಗನ ಸ್ವರೂಪದಲ್ಲಿರ್ಬೋದು, ಅಣ್ಣನ ಸ್ವರೂಪದಲ್ಲಿರ್ಬೋದು, ತಂದೆಯ ಸ್ವರೂಪದಲ್ಲಿರ್ಬೋದು, ಯಾವುದೇ ರೂಪದಲ್ಲಿ ಇರ್ತಾನೋ ಗೊತ್ತಿಲ್ಲ. ಆದರೆ ತಂದೆಯಾಗಿ ತನ್ನ ಮಗಳಿಗೆ ಒಳ್ಳೇದಾಗಬೇಕು ಅಂತ ಬಯಸುವಂಥದ್ದು, ತಮ್ಮನಾಗಿ ಅಕ್ಕನಿಗೆ ಒಳ್ಳೇದಾಗಬೇಕು ಅಂತ ಬಯಸುವಂಥದ್ದು, ಗಂಡನಾಗಿ ನನ್ನ ಹೆಂಡತಿಗೆ ಒಳ್ಳೇದಾಗ್ಲಿ ಅಂತ ಬಯಸುವಂಥದ್ದು, ಹೀಗೆ ಮಹಿಳೆಯನ್ನ ಕೌಟುಂಬಿಕವಾಗಿ ಮೊದಲು ಸಂರಕ್ಷಣೆ ಮಾಡಬೇಕು ಅಂತ ಹೇಳಿದ್ರೆ ಈ ಹೃದಯ ಅವರಲ್ಲಿ ಇರಬೇಕು. ಅದಿಲ್ಲದೆ ಹೋದ್ರೆ ಹೆಂಡತಿನ, ತಾಯಿನ, ಮಗಳ ಯಾರಾದ್ರೆ ಆಗ್ಲಿ, ಅವರು ನಮ್ಮ ಸೇವಕಿಯರು, ನಮ್ಮ ಸೇವೆ ಮಾಡೋಕ್ಕೋಸ್ಕರನೇ ಹುಟ್ಟಿದ್ದಾರೆ. ಅವ್ರು ದುಡಿಲೇಬೇಕು, ಮುಸ್ರೆ ತೊಳಿಲೇಬೇಕು, ಅಡಿಗೆ ಮಾಡಲೇಬೇಕು, ಬಟ್ಟೆ ಒಗಿಲೇಬೇಕು, ನಮ್ಗೆ ಇಸ್ತ್ರಿ ಮಾಡಿಕೊಡ್ಬೇಕು, ನಮ್ಮ ಚಪ್ಪಲಿಗಳೆಲ್ಲ ರೆಡಿ ಮಾಡಿಡಬೇಕು. ನಾವು ಹೋಗುವಷ್ಟರಲ್ಲಿ ಎಲ್ಲವನ್ನು ಮಾಡಿಟ್ಟು ರಾತ್ರಿಗೆ ಬರೋ ಅಷ್ಟರಲ್ಲಿ ಬಿಸಿ ಅಡುಗೆ ಮಾಡಿಟ್ಟು ಹಾಸಿಗೆ ಹಾಸಿ ಮಲ್ಕೊಳ್ರಿ ಅಂತ ಸೇವೆ ಮಾಡೋ ಒಬ್ಬ ಸೇವಕಿ ಇರಬೇಕು ಅಂತ ಅವಳನ್ನ ಕೆಲಸದ ಆಳಂತೆ ನೋಡುವಂತಹ ಪುರುಷ ಆದರೆ ಅವನಲ್ಲಿ ಮಾನವೀಯತೆ ಅನ್ನೋದು ಸತ್ತು ಹೋಗಿರುತ್ತೆ. ಅವಳು ಒಬ್ಬ ಮನುಷ್ಯಳು ಅಂತ ನೋಡುವಂತಹ ಮನಸ್ಥಿತಿ ಅವನಲ್ಲಿ ಸತ್ತು ಹೋಗಿರುತ್ತೆ. ಅಂತಹ ಮನಸ್ಥಿತಿ ಇರ್ತಕ್ಕಂಥ ವ್ಯಕ್ತಿಗಳು ಸಮಾಜದಲ್ಲಿ ಎಲ್ಲಿವರೆಗೂ ಇರ್ತಾರೋ, ಅಥವಾ ಹೆಣ್ಣು ಭೋಗದ ವಸ್ತು ಅಂತ ತಿಳ್ಕೊಂಡು.
ಬರೀ ತಮ್ಮ ಉಪಯೋಗಕ್ಕಷ್ಟೇ, ತಮ್ಮ ದೈಹಿಕ ಸುಖಕ್ಕೆ ಸುಖವನ್ನು ಕೊಡುವಂತಹ ಒಂದು ದೇಹ ಅಂತ ತಿಳ್ಕೊಳ್ಳುವಂತಹ ಸಮಾಜದಲ್ಲಿ ಕ್ರೂರ ಮನಸ್ಥಿತಿ ಇರ್ತಕ್ಕಂತಹ ಪುರುಷರು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಕೂಡ ಮಹಿಳೆ ಬಹಳ ಸುರಕ್ಷತೆಯಿಂದ ಇರ್ತಾಳೆ, ಮಹಿಳೆ ಬಹಳ ಉನ್ನತಿಯ ಸ್ಥಾನಕ್ಕೆ ಹೋಗ್ತಾಳೆ ಅಂತಕ್ಕಂಥದ್ದು ಸ್ವಲ್ಪ ಕಷ್ಟಕರವಾದ ಸಂಗತಿ ಆಗಿರೋದ್ರಿಂದಲೇ ದಿವ್ಯಾ ಅವರು ಹೇಳಿದ ಹಾಗೆ ಬಹಳ ಎತ್ತರದ ಸ್ಥಾನಗಳಿಗೆ ಮಹಿಳೆ ಹೋಗ್ಲಿಕ್ಕೆ ಇವೆಲ್ಲವೂ ಕೂಡ ತೊಡಕುಗಳಾಗಿ ಉಳಿದಿರ್ತಕ್ಕಂಥದ್ದು. ಕುಟುಂಬ ಸುಧಾರಿಸಿದ್ರೆ ಸಮಾಜ ಸುಧಾರಿಸುತ್ತೆ. ಕುಟುಂಬ ಸ ಸುಧಾರಿಸುವಂತ ಕೆಲಸವನ್ನ ಮಾಡ್ಬೇಕು ಯಾರು? ಶಿಕ್ಷಣ ಅಂದ್ರೆ ಅಕ್ಷರಗಳನ್ನು ಓದಿದ ಕ್ಷಣಕ್ಕೆ ಸಂಸ್ಕಾರ ಅನ್ನುವಂಥದ್ದು ಬಂದ್ಬಿಡುತ್ತೆ, ಹಂಗಿರೋದಿಲ್ಲ ಅದು. ನಮ್ಮ ಪೂರ್ವಜರಿಗೆ ಅಕ್ಷರ ಜ್ಞಾನ ಇಲ್ಲದಂತ ಕಾಲದಲ್ಲಿ ಬಹಳ ದೊಡ್ಡ ಸಂಸ್ಕಾರ ಇತ್ತು. ಅವರು ಇಡೀ ಒಂದು ಊರನ್ನೇ ಎಲ್ಲ ಜಾತಿ ಜನಾಂಗದವರನ್ನು ಕೂಡ ಕೂಡಿಸ್ಕೊಂಡು ಅವರೆಲ್ಲರನ್ನೂ ಕೂಡ ಒಗ್ಗಟ್ಟಾಗಿದ್ದುಕೊಂಡು ಒಳ್ಳೆಯದನ್ನ ಯೋಚನೆ ಮಾಡ್ತಾ ಗ್ರಾಮವನ್ನ, ಕುಟುಂಬವನ್ನ ಸಲಹುವಂತ ಸಂಸ್ಕಾರಯುತ ಮನಸ್ಸನ್ನ, ಹಿರಿಯರ ಕಿರಿಯನ್ನ ಗೌರವಿಸುವಂಥದ್ದು, ಮಹಿಳೆಗೆ ಗೌರವ ಕೊಡ್ತಕ್ಕಂಥದ್ದು ಎಲ್ಲವೂ ಇತ್ತು. ಈಗ ಅದು ಮರೆಯಾಯಿತು. ಈಗೆಲ್ಲ ಮರೆಯಾದ ನಂತರದಲ್ಲಿ ಸ್ವಾರ್ಥಿಯಾಗಿ ಮನುಷ್ಯ ಬದುಕ್ತಾ ಹೋದಂತ ಸ್ಥಿತಿ ಯಾವಾಗ ಒದಗ್ತಾ ಬಂತೋ ಅವನೆಲ್ಲದರಲ್ಲೂ ಸ್ವಾರ್ಥಿ ಆಗ್ತಾನೆ ಹೋಗಿದ್ದಾನೆ. ಆ ಕಾರಣದಿಂದ ಸಮಾಜ ಸುಧಾರಣೆ ಎಲ್ಲಿಂದ ಆಗ್ಬೇಕು ಅಂದ್ರೆ ಕುಟುಂಬದ ಮೂಲದಿಂದಲೇ ಆಗ್ಬೇಕು ಅನ್ನೋಂಥದ್ದು ನನ್ನ ಒಂದು ಭಾವನೆ. ನಮ್ಮ ಗುರುಗಳಿದ್ದಾರೆ ಅಲ್ಲಿ, ತರಳಬಾಳು ಬೃಹನ್ಮಠದ ಗುರುಗಳು ಶಿವಕುಮಾರ್ ಶಿವಾಚಾರ್ಯರು. ಅವರ ಒಂದು ಪ್ರಯತ್ನ, ಅವರ ಜೀವನದಾದ್ಯಂತ ಅವರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು, ಅದಕ್ಕೆ ಕೊಟ್ಟಿರ್ತಕ್ಕಂಥ ಶ್ರಮ, ಅದರ ಹಿಂದೆ ಇರ್ತಕ್ಕಂಥ ಉದಾತ್ತ ಭಾವ, ಇವೆಲ್ಲವೂ ಇರೋದ್ರಿಂದಲೇ ಅನೇಕ ಕುಟುಂಬಗಳಿಗೆ ಉತ್ತಮವಾದಂಥ ಮಾರ್ಗದರ್ಶನ ಸಿಕ್ಕಿ ಅನೇಕ ಕುಟುಂಬಗಳು ಇವತ್ತು ಸನ್ಮಾರ್ಗದಲ್ಲಿ ಸನ್ನಡತೆಯಲ್ಲಿ ನಡ್ಕೊಳ್ಳಿಕ್ಕೆ ದಾರಿಯಾಗಿದೆ. ಅಂತಹ ಗುರು ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಹೋಗಿ ಕುಟುಂಬಗಳನ್ನ ಬದಲಾವಣೆ ಮಾಡ್ತಕ್ಕಂಥದ್ದು, ಅದರ ಮೂಲಕ ಸಮಾಜವನ್ನ ಬದಲಾವಣೆ ಮಾಡ್ಕೊಳ್ತಕ್ಕಂಥದ್ದು, ಶಿಕ್ಷಣವನ್ನ ಕೊಟ್ಟು ಬದಲಾವಣೆ ಮಾಡ್ತಕ್ಕಂಥದ್ದು.
ಇದಿದೆಯಲ್ಲ, ಅದಕ್ಕೆ ಸ್ಪಂದನೆ ಮಾಡ್ತಕ್ಕಂಥ ಅಂತಹ ಉದಾತ್ತವಾದಂಥ ಚಿಂತನೆಗಳಿಟ್ಟುಕೊಂಡು ಸಾಕಾರಗೊಳಿಸ್ಕೊಳ್ತಕ್ಕಂತಹ ನಿಟ್ಟಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತನ್ನ ಕೈಲಾದ ಮಟ್ಟಕ್ಕೆ ತನ್ನ ತನ್ನ ಊರುಗಳಲ್ಲಿ ಸ್ವಲ್ಪ ಮಟ್ಟಿಗೆ, ತನ್ನ ಓಣಿಯಲ್ಲಿ ಸ್ವಲ್ಪ ಮಟ್ಟಿಗೆ ಮಾಡಿದ್ರು ಬಹಳ ಮುಂದೆ ಹೋಗ್ತಿತ್ತು ಸಮಾಜ. ನಾನು ಬಹಳ ವರ್ಷ ಆಯ್ತು ಬಂದು, ನನಗನ್ಸುತ್ತೆ ಸಿ ಜಿ ಕೆ ಅವರು ನಮ್ಮ ಒಡಲಾಳದ ನಾಟಕದ ನಿರ್ದೇಶಕರು ತೀರ್ಕೊಂಡಂಥ ಕಾಲದಲ್ಲಿ, ಆಮೇಲೆ ಯಾವುದೋ ಒಂದು ಕಾರ್ಯಕ್ರಮಕ್ಕೂ ಸಹ ಬಂದು ಹೋಗಿದ್ದೆ ನಾನು ತಮ್ಮ ತರಳಬಾಳಿಗೆ. ನನ್ಗೆ ಭಾಳ ಇಷ್ಟ ಆದರು, ಯಾವುದೇ ಜಾತಿ ಧರ್ಮ ನೋಡಲಿಲ್ಲ, ಎಲ್ಲರನ್ನೂ ಒಂದೇ ಭಾವನೆಯಲ್ಲಿ ನೋಡ್ತಕ್ಕಂಥವ್ರು. ಇವ್ರು ಮಾಡ್ತಿದ್ದು ನನಗೆ ಅವಾಗ ಸದ್ಧರ್ಮ ನ್ಯಾಯಪೀಠ ಅಂತ ಏನು ಸ ಕೋರ್ಟ್, ತಾವುಗಳೇ ನ್ಯಾಯಾಧಿಪತಿಯಾಗಿ ಕೂತು ಅನೇಕರ ಬದುಕಿನಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸಿ ಅವರ ಬದುಕುಗಳನ್ನು ನಡೆಸೋದಕ್ಕೆ ಮಾರ್ಗವನ್ನು ಹಾಕಿಕೊಟ್ಟಾಗ ಅದೆಷ್ಟೋ ಕುಟುಂಬಗಳು ಇವತ್ತು ಬಹಳ ಸಂತೋಷದಿಂದ ತಮ್ಮ ಬದುಕನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇರೋದನ್ನ ನೋಡ್ತಾ ಇದ್ದೇವೆ. ಅವ್ರಿಗಿರ್ತಕ್ಕಂಥ ಪಾಂಡಿತ್ಯ ಇದು ಯಾವುದೋ ಒಂದು ಸಣ್ಣ ಹಳ್ಳಿನಲ್ಲಿ ಬೇರೆಯವರಾಗಿದ್ರೆ ಇರ್ತಿದ್ರೋ ಇಲ್ವೋ, ವಿದೇಶದಲ್ಲಿ ಓದಿ ಬಂದಿರತಕ್ಕಂಥವ್ರು, ಪ್ರಖರವಾಗಿ ಎಲ್ಲ ಭಾಷೆಗಳಲ್ಲೂ ಪಾಂಡಿತ್ಯವನ್ನು ಹೊಂದಿರತಕ್ಕಂಥವ್ರು. ಬೇರೆಯವರಾಗಿದ್ರೆ ಬಹುಶಃ ವಿದೇಶದಲ್ಲಿ ಓದಿದವರು ವಿದೇಶಕ್ಕೆ ಹೊರಟೋಗ್ತಿದ್ರೋ ಏನೋ. ಈ ಒಂದು ಕುಗ್ರಾಮದಲ್ಲಿ ಅವ್ರು ಬಂದಾಗ ಒಂದು ಕುಗ್ರಾಮದಲ್ಲಿ ಬಂದು ಇಷ್ಟು ದೊಡ್ಡ ಸಂಸ್ಥೆಯನ್ನು ಕಟ್ಟಿ ಮಾಡಬೇಕು ಅಂತ ಹೇಳಿದ್ರೆ ಅದು ಬಹಳ ದೊಡ್ಡ ಶಕ್ತಿ ಬೇಕು. ಅಂತಹ ಶಕ್ತಿಯ ಆಶ್ರಯಲ್ಲಿ ನೀವೆಲ್ಲ ಇದ್ದು ಈ ಭಾಗದಲ್ಲಿ ಅವರನ್ನ ಸೇವಿಸ್ತಕ್ಕಂತಹ ಪುಣ್ಯವನ್ನ ಹೊಂದಿದಿರಲ್ಲ, ಅದು ನಿಜಕ್ಕೂ ಕೂಡ ಬಹಳ ದೊಡ್ಡ ಆಶೀರ್ವಾದ. ಅವರೇ ನಿಮಗೆ ಒಂದು ಭಗವಂತ ಕೊಟ್ಟಿರ್ತಕ್ಕಂಥ ಬಹು ದೊಡ್ಡ ಕೊಡುಗೆ ಅಂತ ನಾನು ಭಾವಿಸ್ತೀನಿ. ಏನ್ ಬೇಕಾಗಿದೆ ಇಲ್ಲಿ? ಜಾತ್ರೆ ಮಾಡೋದ್ರ ಮೂಲಕ, ಹುಣ್ಣಿಮೆ ಅನ್ನತಕ್ಕಂಥ ಹೆಸರಿನಲ್ಲಿ ಒಂದು ಕಾರಣಗಳನ್ನ ಇಟ್ಕೊಂಡು ಆಗಾಗ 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 ಕಾರ್ಯಕ್ರಮಗಳನ್ನ ಮಾಡುವುದರ ಮೂಲಕ ಪಡೆದದ್ದು ಜನರಿಂದ, ಕೊಡೋದು ಜನರಿಗೆ, ಜನರಿಂದ ಜನರಿಗಾಗಿ, ಜನರಿಗೋಸ್ಕರ ತಮ್ಮ ಇಡೀ ಬದುಕನ್ನೇ ಮೀಸಲಾಗಿಟ್ಟಿದ್ದಾರೆ. ಅದನ್ನ ಅರ್ಥ ಮಾಡ್ಕೋಬೇಕು. ಸಮಾಜ ಸುಧಾರಣೆಯನ್ನ ಮಾಡ್ಕೋಬೇಕು. ಹೆಣ್ಣು ಮಕ್ಕಳನ್ನ ಗೌರವದಿಂದ ಕಾಣಬೇಕು. ಹೆಣ್ಣು ಮಕ್ಕಳಿಗೆ ಬಹುದೊಡ್ಡ ಶಕ್ತಿ ಇದೆ. ಆ ಶಕ್ತಿ ಇಮ್ಮಡಿ ಆಗೋ ಹಾಗೆ ಬೆಂಬಲವನ್ನ ಕೊಡಬೇಕು. ಹೆಣ್ಣು ಮಕ್ಕಳು ತಮಗಿಚ್ಛೆ ಬಂದ ಹಾಗೆ ಬದುಕೋದಕ್ಕೆ ಸ್ವೇಚ್ಛೆ ಅಲ್ಲ, ಅವರ ಕನಸುಗಳನ್ನ, ಅವರು ಕಂಡಂತಹ ಕನಸುಗಳಿರ, ಅವ್ರಿಗೂ ಕನಸುಗಳಿರ್ತವೆ, ಅವರು ಮನುಷ್ಯರೇ. ನೀವು ಕಂಡ ಕನಸುಗಳನ್ನ ಈಡೇರಿಸಲಿಲ್ಲ ಅಂತ ಹೇಳಿ ಮರ್ಯಾದಾ ಹತ್ಯೆ ಮಾಡೋ ಬದಲು ಅವಳು ಕಾಣುವ ಕನಸುಗಳೇನು, ಅವಳು ಕಾಣುವ ಕನಸುಗಳಲ್ಲಿ ಲೋಪವೇನು, ಅವಳಿಗೆ ಯಾವ ರೀತಿ ತಿಳಿ ಹೇಳಬೇಕು, ಆ ವಯಸ್ಸಿನಲ್ಲಿ ಏನಾಗ್ಬಹುದು, ವಯಸ್ಸಿನಲ್ಲಿ ಆ ವಯಸ್ಸು ಸಣ್ಣ ವಯಸ್ಸು ದಾಟಿದ ನಂತರದಲ್ಲಿ ಆಗುವಂತಹ ಬದಲಾವಣೆಗೆ ಅವಳು ಹೊಂದಿಸ್ ಹೊಂದ್ಕೊಳ್ಳುವಂಥ ರೀತಿಯಲ್ಲಿ ಬಹಳ ಸಮಾಧಾನವಾಗಿ ಹೆಣ್ಮಕ್ಳನ್ನ ಕಾಪಾಡ್ಕೊಳ್ತಕ್ಕಂಥದ್ದು ಕುಟುಂಬದ ಜವಾಬ್ದಾರಿಯಾಗಿರ್ತದೆ. ಪ್ರತಿಯೊಂದು ಹಂತದಲ್ಲೂ ಹೆಂಡತಿ ಆದ್ರೆ ಹೆಂಡತಿಯ ಜೊತೆಯಲ್ಲಿ ವ್ಯವಹರಿಸುವ ಸಮಾಧಾನದ ನಡೆಗಳೂ ಕೂಡ ಅಲ್ಲಿಯೂ ಮುಖ್ಯ ಆಗ್ತದೆ. ಹೇಗೆ ತಾಯಿಯ ಜೊತೆಯಲ್ಲಿ ನೀವು ಸಮಾಧಾನವ, ನಿಮ್ಮ ಏನೇ ಕೆಲಸ ಮಾಡ್ಬರ್ರಿ, ಎಷ್ಟೇ ಸುಸ್ತಾಗಿರ್ರಿ, ಮನೆಗೆ ಬಂದ ತಕ್ಷಣ ಎಲ್ಲ ತಗೊಂಡು ಹೋಗಿ ಹೆಣ್ಮಕ್ಳ ಮೇಲೆ ಹೇರೋ ಬದಲು ಮಗು ಮಾತಾಡಕ್ ಬರುತ್ತೆ, ಮಗುನ್ ತಳ್ಳಿ ಏ ಹೋಗ ಕಡೆಗೆ, ಹೆಂಡತಿ ಮಾತಾಡ ಏ ಮಾಡೋ ಕೆಲಸ ಇಲ್ಲ ನಡೆ ಕಡೆಗೆ, ತಾಯಿ ಮಾತಾಡಕ್ ಬರ್ತಾಳೆ, ಮಾ ಏನಮ್ಮ ನಿಂದು, ಆಮೇಲೆ ಮಾತಾಡ್ತೀನಿ ಹೋಗಮ್ಮ. ಅದಲ್ಲ, ನಿಮ್ಮೆಲ್ಲ ನೋವುಗಳನ್ನು ಮರೆಸೋ ಶಕ್ತಿ ಇರೋದು ಮನೆ ಒಳಗಡೆ ನಿಮಗೋಸ್ಕರ ಕಾಯ್ತಾ ಇರ್ತಕ್ಕಂಥ ಜೀವಗಳಿಗೆ. ಅವ್ರ ಜೊತೆಯಲ್ಲಿ ಸ್ವಲ್ಪ ಹೊತ್ತು ಕೂತು ಊಟ ಮಾಡಿ, ಅವ್ರ ಜೊತೆಯಲ್ಲಿದ್ದು ಅವರ ಕಷ್ಟ ಸುಖಗಳನ್ನ ಕೇಳ್ಕೊಂಡು, ನಿಮ್ಮ ಕಷ್ಟ ಸುಖಗಳನ್ನು ಅವರಲ್ಲಿ ಹೇಳ್ತಾ, ನಿಮ್ಮ ಕಷ್ಟ ಸುಖಗಳನ್ನ ಅವರಿಗೆ ನಿವೇದನೆ ಮಾಡ್ತಾ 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 ಇನ್ನೂ ನಿಮಗೆ ಪೂರಕವಾಗಿ ಅವರು ಸ್ಪಂದಿಸ್ತಾ ಹೋಗ್ತಾರೆ ಹೊರತು ನಿಮ್ಮನ್ನು ಅವ್ರು ಬಿಟ್ಕೊಡೋ ಪ್ರಶ್ನೆನೇ ಇರೋದಿಲ್ಲ. ಹೀಗೆ ಹಿತವಾದ ಕುಟುಂಬವನ್ನ ನೀವು ಕಟ್ಟೋದಕ್ಕೆ ನಿಮಗೆ ಸಾಧ್ಯ ಮತ್ತು ಅದರ ಮೂಲಕ ಸಮಾಜವನ್ನ ಕಟ್ಟಲಿಕ್ಕೂ ಸಾಧ್ಯ. ಮಾತಾಡ್ಲಿಕ್ಕೆ ಬಹಳಷ್ಟು ವಿಚಾರಗಳನ್ನು ಇಟ್ಕೊಂಡು ಬಂದಿರತಕ್ಕಂಥ ಉಪನ್ಯಾಸಕರು ಬಹಳ ಆದ್ರೆ ನಾನು ಯಾವುದೇ ತಯಾರಿ ಇಲ್ಲ, ಪರ್ಟಿಕ್ಯುಲರ್ಲಿ ಇಂಥ ಸಬ್ಜೆಕ್ಟು ಅಂತೆಲ್ಲ ನಾನೇನು ತಯಾರಾಗಿಲ್ಲ. ಕಂಡಿದ್ದು, ನೋಡಿದ್ದು, ಅನುಭವಿಸಿದ್ದು, ಕೇಳಿದ್ದು, ಇದರ ಆಧಾರದ ಮೇಲೆ ಒಂದೆರಡು ಮಾತುಗಳನ್ನ ನಾನು ಆಡ್ತಾ ಇದ್ದೇನೆ. ಹೆಣ್ಣು ಮಕ್ಕಳು ಅಷ್ಟೇ, ಸಮಾನ ಅನ್ನುವಂಥದ್ದು ಬಂದಾಗ ಸಮಾನವೇ. ಒಂದು ಗುಲ್ಗಂಜಿ ತೂಕ ನಾನೇ ಹೆಚ್ಚು ಅಂದ್ರೆ ಅಲ್ಲಿ ನಾನತ್ವ ಬಂದ್ಬಿಡುತ್ತೆ. ಗಂಡು ಹೇಳಿದ್ರು ನಾನು ಅಂದ್ರೆ ಅದು ನಾನತ್ವವೇ, ಹೆಣ್ಣು ನಾನು ಅನ್ನುವ ಲೆಕ್ಕಕ್ಕೆ ಹೋದ್ರೆ ಅದು ನಾನತ್ವವೇ. ನಾನು ಅಲ್ಲ, ನೀನು ಅಲ್ಲ, ಸರ್ವವೂ ಕೂಡ ಕೊಟ್ಟಿದ್ದು ಸೃಷ್ಟಿ. ಆ ಸೃಷ್ಟಿಗೆನ್ನೇ ಬಿಟ್ಟು ಹೋಗೋರು ನಾವು. ಆ ಕಾರಣದಿಂದ ನಾವೆಲ್ಲರೂ ಚಂದಂಗೆ ಬಾಳ್ಬೇಕು, ಬದುಕಬೇಕು, ಇರುವಷ್ಟು ದಿವಸ ನೆಮ್ಮದಿಯಿಂದ ಸುಖವಾಗಿ ಪರಸ್ಪರ ಒಳ್ಳೆಯದನ್ನ ಬಯಸ್ತಾ, ಅದು ಎದುರು ಮನೆಯವ್ರಿರ್ಲಿ, ಪಕ್ಕದ ಮನೆಯವ್ರಿರ್ಲಿ, ಗ್ರಾಮದವ್ರು ಇರ್ಲಿ, ದೇಶದವ್ರು ಇರ್ಲಿ, ಕುಟುಂಬದವ್ರಿರ್ಲಿ, ರಾಜ್ಯದವ್ರು ಇರ್ಲಿ, ಮನೆ ಒಳಗಿನವ್ರು ಇರ್ಲಿ, ಎಲ್ಲರೂ ಸುಖವಾಗಿ ನೆಮ್ಮದಿಯಿಂದ ಇರಬೇಕು ಅನ್ನೋದಾದ್ರೆ ಒಂದು ಪಾಸಿಟಿವ್ ಸಕಾರಾತ್ಮಕ ನಿಲುವುಗಳನ್ನ, ಧೋರಣೆಗಳನ್ನ ಇಟ್ಕೊಂಡು ಒಬ್ಬರ ಉನ್ನತಿಗೆ ಇನ್ನೊಬ್ಬರು ಕೈ ಜೋಡಿಸ್ತಾ ಹೋದಾಗ ಎಲ್ಲವೂ ಸುಖವಾಗುತ್ತೆ, ದೇಶ ಉನ್ನತಿಗೆ ಬರುತ್ತೆ, ಸಮಾಜ ಉನ್ನತಿಗೆ ಬರುತ್ತೆ. ಒಳ್ಳೆಯದಾಗ್ಲಿ, ನಿಮ್ಮೆಲ್ಲರಿಗೂ ಶುಭವಾಗ್ಲಿ. ನಮಸ್ಕಾರ.
ಸ್ತ್ರೀ ಶಕ್ತಿಯೇ ಅದ್ಭುತ, ಮಾತೃತ್ವವೇ ಸಮಾಜದ ಶಕ್ತಿ ಎಂದರ್ಥೈಸಿದ.